ಮೇಲೆಯೇ ಹಸು ತನ್ನ ಪ್ರೀತಿಯ ಕರುವಿಗೆ ಯಥೇಚ್ಛವಾಗಿ ಹಾಲನ್ನಿಳಿಸುವಂತೆ ಶ್ರೀಮಾತೆಯವರು ತವ ತಮ್ಮ ದಿವ್ಯ ಸಂತಾನದ ಮೇಲೆ ಕೃಪೆಯ ಅಮೃತಧಾರೆ ಇಳಿಸಿದ್ದಾರೆ. ಇವತ್ತಿನ ದಿನ ಇಷ್ಟೊಂದು ರಾಮಕೃಷ್ಣ ಮಠಗಳು ನಡೀತದಾವಂದ್ರೆ ಅವರ ಎಷ್ಟು ಕೃಪೆ ಐತೆ. ಅವ್ರು ಬರೇ ಕೃಪೆ ಒಂದಂತಲ್ಲ, ತಮ್ಮ ತಾಯ್ತನದ ವಾತ್ಸಲ್ಯವನ್ನೇ ಸುರಿಸ್ಬಿಟ್ಟು ಅಲ್ಲಿಗೆ ಬಂದ ಬ್ರಹ್ಮನ ಇಷ್ಟು ಒಂದು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ. ಒಮ್ಮೆ ಜಯರಾಮ್ ಬಾಟಿಯಲ್ಲಿ ದುರ್ಗಾ ಪೂಜೆ, ಸಂಧಿ ಪೂಜೆ ಮುಗಿದ ಕೂಡಲೇ ಭಕ್ತ ಜನರು ಶ್ರೀಮಾತೆಯವರ ಪಾದಗಳಿಗೆ ಪುಷ್ಪಾಂಜಲಿ ಸಲ್ಲಿಸಿದರು. ಎಲ್ಲರೂ ಹೊರಟು ಹೋದ ಮೇಲೆ ಶ್ರೀಮಾತೆಯವರು ಒಬ್ಬರು ಬ್ರಹ್ಮಚಾರಿಗಳನ್ನು ಕರೆದು, ನೋಡು, ಇನ್ನಷ್ಟು ಹೂ ತೆಗೆದುಕೊಂಡು ಬಂದು ರಾಖಾಲ, ತಾರಕ, ಶರತ್, ಖೋಖಾ ಸ ಕ್ರಮವಾಗಿ ಇವರೆಲ್ಲ ಮುಂದೆ ಸನ್ಯಾಸಿಗಳಾಗಿರ್ತಾರೆ. ಕ್ರಮವಾಗಿ ಸ್ವಾಮಿ ಬ್ರಹ್ಮಾನಂದ, ಸ್ವಾಮಿ ಶಿವಾನಂದ, ಸ್ವಾಮಿ ಶಾರದಾನಂದ, ಸ್ವಾಮಿ ಸುಬೋಧಾನಂದ, ಯೋಗಿ ಗೋಲಾಪ್ ಇವರುಗಳ ಹೆಸರಿನಲ್ಲಿ ಪುಷ್ಪಾಂಜಲಿ ಮಾಡು ಮತ್ತು ನನಗೆ ತಿಳಿದಿರುವ ತಿಳಿಯದಿರುವ ನನ್ನ ಎಲ್ಲ ಮಕ್ಕಳ ಪರವಾಗಿ ಪುಷ್ಪಾಂಜಲಿ ಮಾಡು ಎಂದು ಆದೇಶಿಸಿದರು. ಜಯರಾಮ್ ಬಾಟೆಗೆ ನಡೆದಿರ್ತತೆ ದುರ್ಗಾ ಪೂಜೆ. ಆಗ ಶ್ರೀಮಾತೆಯವರು ಒಬ್ರು ಅಲ್ಲಿರ್ತಾರೆ, ಇವರೆಲ್ಲ ಭಕ್ತರು ಕಲ್ಕತ್ತಾದಲ್ಲಿರ್ತಾರೆ. ಕಲ್ಕತ್ತಾದಲ್ಲಿ ಅವರೆಲ್ಲರ ಪರವಾಗಿ ನನಗೆ ಪುಷ್ಪಾಂಜಲಿ ಮಾಡು, ಮತ್ತೆ ನನಗೆ ಗೊತ್ತಿರೋ ಮಕ್ಕಳ ಪರವಾಗಿನ ಗೊತ್ತಿಲ್ದಿರೋ ಮಕ್ಕಳ ಪರವಾಗಿನ ಪುಷ್ಪಾಂಜಲಿ ಮಾಡು, ನನ್ನ ಕೃಪೆ ಅವ್ರಿಗೆಲ್ಲರಿಗೂ ಹೋಗ್ಲಿ ಅಂತ.